ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಸರ್ಕಾರ ಇದಕ್ಕೆ ನೇರವಾಗಿ ಉತ್ತರ ಕೊಡಬೇಕು. ನೋಡಿ, ಈ ದರ್ಗಾ ಅಂತ ಏನು ಹೇಳ್ತಾರೆ, ಈ ಟ್ರಸ್ಟ್ನವ್ರು ಹೇಳ್ತಾರೆ ಅದು ಲಿಂಗಾಯತ್ರದ್ದು ಗದಿಗೆ ಅಂತ ಹೇಳ್ತಾರೆ. ಆಯಿತು, ಟ್ರಸ್ಟ್ನವ್ರದ್ದು ಲಿಂಗಾಯತರ ಗದ್ಗೆ ಅಂತಲೇ ಒಂದು ಕಡೆ ಇಟ್ಕೊಳ್ಳೋಣ. ಈ ಯಾರೋ ಇನ್ನೊಬ್ಬರು ಇದು ನಮ್ಮ ಧರ್ಮಕ್ಕೆ ಸೇರಿದ್ದು ದರ್ಗಾ ಇದೆ ಅಂತ ಹೇಳ್ತಾರೆ, ಅದನ್ನು ಕೂಡ ಒಪ್ಕೊಳ್ಳೋಣ. ದರ್ಗಾ ಇರ್ತಕ್ಕಂಥ ಜಾಗನ ನೀವು ಮಾರಾಟ ಮಾಡ್ತೀರಾ ಅಂತ ಹೇಳಿದ್ರೆ ವಕ್ಫು ಅಲ್ಲಿಗೆ ಅವ್ರಿಗೆ ಕುಮ್ಮಕ್ಕು ಕೊಟ್ಟಿದೆ ಅಂತಕ್ಕಂಥದ್ದು. ಬಹುಶಃ ನಾನು ನಗರ ಪಾಲಿಕೆ ಸದಸ್ಯನಾಗಿದ್ದ ಈ ಭಾಗದಲ್ಲಿ ನನಗೆ ಕೆಲವು ನನ್ನ ಅಲ್ಪಸಂಖ್ಯಾತ ಸ್ನೇಹಿತರುಗಳು ಕರೆದು ಈ ಜಾಗ ಮಾರಾಟಕ್ಕಿದೆ ಅಂತ ನನಗೆ ಈಗ 1.5 ವರ್ಷದಿಂದ ಹೇಳಿದರು. ಅಲ್ರಿ, ಇಲ್ಲಿ ದರ್ಗಾ ಇದೆಯಲ್ರಿ ಇದು ಅಂತ, ಇದು ದರ್ಗಾ ಅಲ್ಲ, ಇದು ನಮ್ಮ ತಾತನ ಉಣಿರ್ತಕ್ಕಂಥದ್ದು ಜಾಗ ಇದು ಅಂತ ಹೇಳ್ತಾರೆ. ಮತ್ತು ಯಾಕೆ ಮಾರ್ತೀರಾ ಅಂತ ಇದಕ್ಕೆ ದಾಖಲೆ ಇದೆ ಅಂತ ಹೇಳಿದೆ. ನಾನು ಅದಕ್ಕೆ ತೊಗೊಳ್ಳಿಲ್ಲ, ಆಗ ಈ ವಿಚಾರಕ್ಕೆ ನಾನು ಹೋಗಲಿಲ್ಲ. ಈಗಾಗಲೇ ಅದು ಮಾರಾಟ ಆಗಿದೆ. ಅದು ಮಾರಾಟ ಆಗಿರ್ತಕ್ಕಂಥದ್ದನ್ನು ವಕ್ಫ್ ಬೋರ್ಡ್ ಏನು ಮಾಡ್ತಿದೆ, ನಗರ ಪಾಲಿಕೆ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ, ಜಿಲ್ಲಾಡಳಿತ ಏನು ಮಾಡ್ತಿದೆ? ಬಹುಶಃ ಜಿಲ್ಲಾಧಿಕಾರಿಗಳು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಈ ರೀತಿ ತೊಂದರೆ ಕೊಡಬೇಡಿ. ನೀವೇನಾದ್ರು ಆ ರೀತಿ ಮೈಸೂರು ನಗರದಲ್ಲಿ ತೊಂದರೆಯನ್ನು ಸೃಷ್ಟಿಯಾಗ್ತಕ್ಕಂಥ ವಾತಾವರಣ ಏನಾದ್ರು ನಿಮ್ಮ ಮನಸ್ಸಲ್ಲಿತ್ತು ಅಂದರೆ ಈಗಲೇ ಘೋಷಣೆ ಮಾಡಿಬಿಡಿ. ಇಡೀ ಮೈಸೂರು ಜಿಲ್ಲೆ ನಗರದಲ್ಲಿ ಯಾವ್ಯಾವ್ದು ವಕ್ಫ್ ಬೋರ್ಡಿಗೆ ಸೇರಿದ್ದು, ಗ್ರಾಮಾಂತರಲ್ಲಿ ಯಾವ್ಯಾವ ಜಮೀನು ವಕ್ಫ್ ಬೋರ್ಡಿಗೆ ಸೇರಿದ್ದು ಅಂತ ನೀವು ಘೋಷಣೆ ಮಾಡಿಬಿಟ್ರೆ ಅಟ್ಲೀಸ್ಟ್ ನಾವು ಪೂರ್ಣ ದಾಖಲಾತಿಗಳನ್ನ ಇಟ್ಕೊಂಡಿದ್ದಾನೆ ಮುಂದಿನ ದಿನಗಳಲ್ಲಿ ನಮ್ಮ ಆಸ್ತಿಗೆ ನಾವು ಯಾವ ರೀತಿ ರಕ್ಷಣೆ ಮಾಡಬೇಕು ಅಂತ ಹೋರಾಟಕ್ಕೆ ನಾವು ರೆಡಿ ಆಗ್ತೀವಿ ಅಂತಕ್ಕಂಥದ್ದನ್ನ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಿದ್ದಾರೆ.